ಹೊಸದಾಗಿ ಡಿ ಸಿ ಆರ್ ಇ police ಸ್ಟೇಷನ್ಗಳು ಪ್ರತಿ ಜಿಲ್ಲಾ ಮಟ್ಟದಲ್ಲಿ ಆಗಿದ್ದಾವೆ. ಬರೀ not only Tumakuru, ಪ್ರತಿ ಜಿಲ್ಲಾ ಮಟ್ಟದಲ್ಲಿ ಆಗಿದೆ. ಇದುವರೆಗೆ ಅವರಿಗೆ ಏನು ಎನ್ಕ್ವೈರಿ, ವಿಚಾರಣೆ ಅನ್ನೋದು ಏನು ಜವಾಬ್ದಾರಿ ಇತ್ತು, ಅದನ್ನು ಅಪ್ಗ್ರೇಡ್ ಮಾಡಿ ಅದನ್ನು ಒಂದು ಪೊಲೀಸ್ ಸ್ಟೇಷನ್ ಅಂತ ಓಪನ್ ಮಾಡಿ ಪೊಲೀಸ್ ಠಾಣೆಗಿರುವಂಥ ಎಲ್ಲ ಮಾನ್ಯತೆಗಳನ್ನ, ಅಧಿಕಾರನ ಸರ್ಕಾರ ಅವ್ರು ಕೊಟ್ಟಿದೆ. ಸೊ ಇನ್ನು ಮುಂದೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಪ್ರಕರಣಗಳೇನಾದ್ರು ಅಂತಂದ್ರೆ ನೀವು ನೇರವಾಗಿ ಹೋಗಿ ಅಲ್ಲಿ ದೂರು ದಾಖಲಿಸ್ಬೋದು. ಜೊತೆಗೆ ನಿಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ಲೂ ದಾಖಲಿಸ್ಬೋದು. ನಾವು ರಿಜಿಸ್ಟರ್ ಮಾಡಿ ಅವ್ರಿಗೆ ಟ್ರಾನ್ಸ್ಫರ್ ಕೊಡ್ತೀವಿ. ಒಂದೆರಡು ಮೂರು ದಿನ ತಡ ಆಗ್ಬೋದು, ನಮ್ಮಲ್ಲಿ ರಿಜಿಸ್ಟರ್ ಆಗಿ ಅದು ಅಪ್ರೂವಲ್ ಆಗಿ ಹೋಗ್ಬೋದು. ಅಲ್ಲಿ ಹೋದರೆ ಇಮಿಡಿಯೇಟಾಗಿ ಅವರೇ ಎಫ್ ಐ ಆರ್ ಮಾಡ್ತಾರೆ, ಅವರೇ ಇನ್ವೆಸ್ಟಿಗೇಷನ್ ತಗೋತಾರೆ. ಇದೊಂದು ಹೊಸ ವಿಷಯ. ಇದನ್ನು ಎಲ್ಲ ನಿಮ್ಮ ಊರುಗಳಿಗೆ ಹೋಗಬೇಕು, ಊರುಗಳಿಗೆ ಹೋಗಿ ಗೊತ್ತಾಗಬೇಕು, ಇದು ಪ್ರಚಾರ ಆಗಬೇಕು. ಇದು ಏಪ್ರಿಲ್ ಫೋರ್ಟೀನ್ತು ಬಾಬಾ ಸಾಹೇಬ್ರ ಡೇಟ್ ಆಫ್ ಬರ್ತ್ ಏನಿತ್ತು, ಅವ್ರ ಜನ್ಮದಿನದಿಂದ ಜಾರಿ ಆಯಿತು. ಹಲವಾರು ಕಾರಣಗಳಿಂದ ಅವತ್ತಿಂದ ತಗೊಳ್ಳಿಲ್ಲ ಅವರು, ನೋಟಿಫಿಕೇಶನ್ ಅವತ್ತೇ ಆಯಿತು. ಈ ಜೂನ್ ಹನ್ನೆರಡನೇ ತಾರೀಕಿನ ಈಚೆಗೆ ಯಾವ್ಯಾವ ಎಫ್ ಐ ಆರ್ ಆಗಿದ್ದಾವೆ under S C S T atrocities act, along with ಬೇರೆ ಬೇರೆ ಸೆಕ್ಷನ್ಗಳು, ಪೋಕ್ಸೋ ಇರ್ಬೋದು, ಚೈಲ್ಡ್ ಮ್ಯಾರೇಜ್ ಇರ್ಬೋದು, ಎಲ್ಲವೂ ಕೂಡ ತಗೋತಾರೆ. ಓನ್ಲಿ ಕ್ರೈಟೀರಿಯಾ ಅಟ್ರಾಸಿಟೀಸ್ ಆಕ್ಟ್ ಎಲ್ಲ ಅವ್ರಿಗೆ ಹೋಗ್ತದೆ. ಅದಕ್ಕೋಸ್ಕರನೇ ಪೊಲೀಸ್ ಸ್ಟೇಷನ್ ಆಗಿದೆ. ಉದ್ದೇಶ ಏನು, ಅವರು ಅದಕ್ಕೋಸ್ಕರ ಎಕ್ಸ್ಕ್ಲೂಸಿವ್ ಆಗಿರ್ತಾರೆ, ಇಂಟ್ರೆಸ್ಟ್ ಕೊಟ್ಟು ಮಾಡಬೇಕು, ಬೇಗ ಮುಗಿಸ್ಬೇಕು ಅಂತ. ಈಗ ಬೇರೆ ಪೊಲೀಸ್ ಇಲಾಖೆಗೆ ಬೇರೆ ಬೇರೆ ಒತ್ತಡಗಳಿರ್ತವೆ. ಯಾವುದೋ ಬಂದೋಬಸ್ತ್ ಬಂತು, ಹಬ್ಬ ಬಂತು, ಹರಿದಿನ ಬಂತು, ಯಾರೋ ವಿ ಐ ಪಿಗಳು ಬಂದರು, ನೈಟ್ ರೌಂಡು, ಕಳ್ಳರು, ಕಳ್ತನದ ಕೇಸು, ಆ ಥರ ಅವ್ರಿಗೆ ಅದು ಯಾವುದೂ ಇಲ್ಲ. Only exclusive for S C S T atrocity case. So ಇದೆಲ್ಲರೂ ಮನಸ್ಸಲ್ಲಿರಲಿ, ನಿಮ್ಮ ಊರಿಗೆ ಹೋಗಿ ಎಲ್ಲರೂ ಹೇಳಿ. ಸೇಮ್ ಡೇ ಬಂದು ನಾನು ನಮ್ಮವ್ರು ಯಾರ್ಯಾರು ಅಟ್ರಾಸಿಟಿ ಕೇಸ್ ಮಾಡ್ತಾರೆ ಅವ್ರಿಗೆ ಹೇಳಿದ್ದೀನಿ. ಅವ್ರು ಅಲ್ಲಿಂದ ಅಟೆಂಡೆನ್ಸ್ ಸರ್ಟಿಫಿಕೇಟ್ ತಗೊಂಡು ನಿಮ್ಮ ಸೋಷಿಯಲ್ ವೆಲ್ಫೇರ್ ಆಫೀಸಿಂದ ಅವ್ರಿಗೆ ಅಮೌಂಟ್ನ ಸ್ಯಾಂಕ್ಷನ್ ಮಾಡೋದು. ಸೊ ಅದಿದೆ.
ಅವರು ಹೇಳ್ತಾರೆ ಉತ್ತರ ಪೊಲೀಸ್ ಇಲಾಖೆ
ಅದು ಬರ್ಕೊಳ್ಳಪ್ಪ, ಯಾರು
ಸರ್, ನೋಟ್ ಮಾಡ್ಕೊಳ್ಳಿ.
ಯಾರು ಬರ್ಕೋತಿದ್ದೀರಿ? ಯಾರು
ರಾಜ ಸರ್ ಬರ್ಕೊತಾ ಇದೆ.
ಅದು
ಯಾರು ಸಮಾಜ ಕಲ್ಯಾಣ ಇಲಾಖೆಯವರು ನಮಗೆ ಹೇಳ್ತಾ ಇಲ್ಲ. ಆಮೇಲೆ ಪೊಲೀಸ್ ಇಲಾಖೆಯವರು ನಮಗೆ ಚಾರ್ಜ್ ಶೀಟ್ ಆಗಿದ್ದ ಇದು ತಲುಪಿಸ್ತಾ ಇಲ್ಲ ನಮಗೆ ಅಂತ.
ಇಲ್ಲ ಇಲ್ಲ, ನಾವು ಎಫ್ ಐ ಆರ್ ಆದ ತಕ್ಷಣ ಪರಿಹಾರ ಕೊಡಿ ಅಂತೇಳಿ along with F I R copy, ಆಮೇಲೆ ಅದು ಬಿ ಆಗುತ್ತೋ ಸಿ ಆಗುತ್ತೋ ಚಾರ್ಜ್ ಶೀಟ್ ಆಗುತ್ತೋ ಸೆಕೆಂಡ್ರಿ, ಎಫ್ ಐ ಆರ್ ಆದ ತಕ್ಷಣ ನಾವು ನಮ್ಮಿಂದ ಹೋಗ್ತಾ ಇದೀವಿ. ನಿಮ್ಮೆಲ್ಲರೂ ಗಮನಕ್ಕಿರಲಿ, ತಾವರೆಕೆರೆ ಯಾರಿದ್ದೀರಾ? ತಾವರೆಕೆರೆಯವರಿಗೆ ಗೊತ್ತಿರಬೇಕು, ಮೊನ್ನೆ ಒಂದು manual scavengers act case ಆಯಿತು ನಾಗರಾಜು. ಅದರಲ್ಲಿ ನಾವು without delay F I R ಮಾಡ್ತೀವಿ, ವಿತೌಟ್ ಡಿಲೇ ಅರೆಸ್ಟ್ ಮಾಡ್ತೀವಿ. ಈಗ ಅದು ಈ ಸಫಾಯಿ ಕರ್ಮಚಾರಿ ಆಯೋಗದಿಂದ ಬಹಳ ಅಪ್ರಿಷಿಯೇಟ್ ಮಾಡಿದ್ರು ನಮ್ಮ ಆಕ್ಷನ್, ಇಮಿಡಿಯೇಟ್ ನೀವು ಎಫ್ ಐ ಆರ್ ಮಾಡಿದ್ದೀರಾ, ಅರೆಸ್ಟ್ ಮಾಡಿದ್ದೀರಿ ಅಂತ. ಈಗ ಅವರಿಗೆ ಸರ್ಕಾರದ ವತಿಯಿಂದ, ಸರ್ಕಾರದಿಂದ ಬರುವಂತ ಪರಿಹಾರ ಆದ್ರೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಮೂವತ್ತು ಲಕ್ಷ ಪರಿಹಾರ ಕೊಡ್ಬೇಕು ಅವ್ರಿಗೆ. ಅದನ್ನು ಕೊಡಿಸ್ಲಿಕ್ಕೂ ಕೂಡ ನಾವು ಲೆಟರ್ ಬರ್ತೀವಿ.
ಮೊನ್ನೆ ಎ ಸಿ ಎ ಸಿ ಮೀಟಿಂಗ್ ಮಾತಾಡಿ ಸರ್ ವಿಚಾರ.
ಹೌದು, ನಾವು ಅದನ್ನು ಕೊಡಿಸ್ಲಿಕ್ಕೆ ಕೂಡ ನಾವೇನು ಕೈಯಿಂದ ಕೊಡೋದಲ್ಲ, ಅದು ಯಾವ್ಯಾವ ಇಲಾಖೆಯವ್ರು ಕೊಡಬೇಕು ಅವ್ರು ಪಿ ಡಿ ಒಗೆ ನಾನು ಅವತ್ತೇ ಕೂಡ ಲೆಟರ್ ಬರ್ದಿದ್ದೀನಿ. ಅವ್ರು ನಾಗರಾಜ್ ಅವರು ಗೊತ್ತದು. ಪಿ ಡಿ ಅವರು ಕೂಡ ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಕೇಳಿದ್ದಾರೆ. ಆ ಪಿ ಎಂ ರಿಪೋರ್ಟ್, ಚಾರ್ಜ್ ಶೀಟ್ ಎಲ್ಲ ಏನಿದೆ ಅದು ಮಾಡ್ತಿದ್ವಿ. ಎಫ್ ಐ ಆರ್ ಆದ ತಕ್ಷಣ ಯಾರ್ಯಾರು ವಿಕ್ಟಿಮ್ಸ್ ಇದ್ದಾರೆ ಅವ್ರಿಗೆ ಏನು ಪರಿಹಾರ ಕೊಡಬೇಕು ನಮ್ಮಿಂದದ್ದು, ಅದು ಯಾರು ಡಿ ಎಸ್ ಪಿ ಆಗಿ ನಾನೇ ಬರೀತೀನಿ. ಇನ್ ಫ್ಯೂಚರ್ ನೋಡಬೇಕು, ಸಿ ಆರ್ ಇ ಸಿ ಅವ್ರ ಹತ್ರ ಅವ್ರು ಬರೀತಾರೆ. ಸೊ ಹೋದ್ ಸಾರಿ ಮೀಟಿಂಗ್ ಅಲ್ಲಿ ಏನು ಚರ್ಚೆ ಆಗಿತ್ತು, ಅದು ಒಂದು ರೌಂಡ್ ಒಂದು ಗ್ಲಾನ್ಸ್ ಮಾಡೋಣ ಹಾಗೆ.
ತಗೊಂಬರಪ್ಪ, ನಮ್ಮ ಎದುರಿಗೆ ಡೆಸ್ಟ್ರಾಯ್ ಮಾಡುವಂತನೂ ಕೂಡ ಹೇಳಿದ್ರು. ಈ ರೀತಿ ಕಂಪ್ಲೀಟ್ ಆಗಿದೆ. ಆಮೇಲೆ ಏನ್ ಮಾಡಿದ್ದಾರೆ ಅಂದ್ರೆ ರೈತರು ಬೆಳೆದಿದ್ದ ಬೀಜನ ಅವ್ರಿಗೆ ಕೊಟ್ಟಿಲ್ಲ, ಅವ್ರು ದುಡ್ಡು ಕೊಡೋವರೆಗೂ ನಾವು ಕೊಡಲ್ಲ ಅಂತ ಹೇಳಿದ್ರು. ಆಯ್ತಾ? ಏನು ಬಲಿಷ್ಠರಾಗಿದ್ದಾರೆ ಏನ್ ಮಾಡಿದ್ರು, ಹಂಗೆ ಇಟ್ಕೊಂಡ್ರು. ಏನು ಇಲ್ದೇನೋ ಒಬ್ಬೊಬ್ರೆ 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 ಹೋಗಿ ಬೀಜನ ಕೊಟ್ರು, ಅವ್ರಿಗೆ ಬೇಕಾದಂತ ದುಡ್ಡು ಇಸ್ಕೊಂಡ್ ಬಂದ್ರು. ಏನ್ ಮಾಡ್ಬೇಕು?
ಯಾಕೆಂದ್ರೆ ಅವನು ಚಂದ್ರು, ಯಾಕೆಂದ್ರೆ ಅವ್ನು ಇನ್ನೆಲ್ಲೋ ಸಾಲ ತಂದಿರ್ತಾನೆ.
ಹದಿನೈದು ಜನ ಇದ್ದಾರೆ, ಐದು ಜನ ಆಗೋದು ಸರ್. ಹೌದು ಸರ್, ನಾನು ಅದನ್ನೇ ಹೇಳಿದೆ, ಅವನ್ನೆಲ್ಲ ಸಾಲ ತಂದು ಏನೋ ಮಾಡ್ತಾರೆ. ಆಯ್ತಾ? ಇವು ಸಣ್ಣ ರೈತರಿಗೆ ಆ ತರದ್ ಇರಲ್ಲ.
ಇದೇ ತಾನೇ ಎಲ್ಲ ಮಾಡಿ.
ಅದಕ್ಕೆ ಪ್ರತಿಯೊಬ್ಬರು ರೈತರಿಗೂ ನೀವು ಹೇಳಿ ಏನಂದ್ರೆ, ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅವ್ರ ಜೊತೆಲಿ. ಆಯ್ತಾ? ಏನ್ ಬೆಳಿತೀರಾ ಏನ್ ಮಾಡ್ತೀರಾ ಅನ್ನೋದನ್ನ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಫಸ್ಟ್ ಸ್ಟಾರ್ಟಿಂಗ್ ಇಂದಾನೆ ಇದು ಮಾಡಿ ಅಂತ. ಆಮೇಲೆ ಏನ್ ಹೇಳ್ತಾರೆ, ಮಲ್ಚಿಂಗ್ ಮಾಡುವಾಗ ಬಹಳ ಹೈಜಿನಿಕ್ ಆಗಿ ಮಾಡ್ತಾ ಇದ್ರು ಸರ್. ಈಗ ಮಲ್ಚಿಂಗ್ ಮಾಡುವಂತ ರೈತರುಗಳು ಏನ್ ಮಾಡ್ತಾರೆ ಅಂದ್ರೆ ಈ ತರ ಮಾಡ್ತಾರೆ ಅಂತ. ಆಯ್ತಾ? ಪ್ರತಿಯೊಂದಕ್ಕೂ ಪ್ರೊಸೀಜರ್ ಇರುತ್ತೆ. ನೀವು ಸ್ಟಾರ್ಟಿಂಗ್ ಫ್ರಮ್ ಅವ್ರ ಹತ್ರ ಬೀಜ ತಗೊಳ್ಳೋದ್ರಿಂದ ವಾಪಸ್ ನೀವು ಬೀಜ ಕೊಡೋವರೆಗೂ ಬೇಕಾದ್ರೆ ಎದುರುಗಡೆ ನಿಂತ್ಕೊಳ್ಳಿ. ಬೇಕಾದಷ್ಟು ಕಂಪ್ನಿಯವ್ರಿಗೆ, ಮೆಡಿಸಿನ್ ಕಂಪ್ನಿಯವರು ಎಲ್ಲೆಲ್ಲೋ ಟೂರ್ ಕರ್ಕೊಂಡು ಹೋಗ್ತಾರೆ, ನೀವು ಅದನ್ನ ಕೇಳಿ. ನೀವು ಬೀಜ ತಗೊಂಡಾಗ ಔರಂಗಾಬಾದಲ್ಲಿ ಹಾಕ್ತಿರಲ್ಲಪ್ಪ, ಆ ಜಾಗ ನಮಗೆ ತೋರಿಸಿ ಅಂತ ಹೇಳಿ ಅಂತ ಕೇಳಿ. ಯಾಕೆ ಕರ್ಕೊಂಡು ಹೋಗಲ್ಲ? ನಿಮ್ಮಲ್ಲೇ ಹತ್ತು ಜನ ಮುಖಂಡರು ಕರ್ಕೊಂಡು ಹೋಗಿ ಅಂತ. ನಾನು ಈಗ ಎಂಟು ಜನ ಮುಖಂಡರನ್ನ ಈ ನಿಮ್ದು ಬೆಳೆ ಕೊಟ್ಟಾದ್ಮೇಲೆ ಎಂಟು ಜನನ ಕರ್ಕೊಂಡು ಹೋಗಿ ನಾನೇ ಹೇಳಿದೀನಿ, ಆಗಿದೆ ಅಂತ ಒಪ್ಕೊಂಡಿದ್ದಾರೆ ಅವ್ರು. ಆಯ್ತಾ? ಈ ತರ ನೀವುಗಳು ಕೂಡ ಸ್ವಲ್ಪ ಜವಾಬ್ದಾರಿ ತಗೊಂಡು ಏನ್ ಮಾಡಿ ಅಂತಂದ್ರೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಫಸ್ಟ್. ರಿಜಿಸ್ಟರ್ಡ್ ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಮಾತ್ರ ಅವ್ರಿಗೆ ಏನಾರ ಕೇಳಕ್ಕೆ ದಾಖಲಾತಿ ಇರುತ್ತೆ. ನೀವು ಬಾಯಿ ಮಾತಿಂದ ಹೇಳಿದ್ರೆ ಏನ್ ಮಾಡಲ್ಲ.
ನಾನು ಹೇಳಿದ್ರು ಇಲ್ಲೇ ಇದ್ದಂತ ರಾಘವೇಂದ್ರಗೆ ಹೇಳಿದ್ದೆ ನೋಡಿ, ಇವ್ರಿಗೆ ತಹಶೀಲ್ದಾರ್ ಇದು ಮಾಡಬೇಕು, ಶ್ರೀನಿವಾಸ್ ತಹಶೀಲ್ದಾರು ಸೋಷಿಯಲ್ ವೆಲ್ಫೇರ್.
ಅದು ಹೊಸಬಾನಹಳ್ಳಿ ಗ್ರಾಮದಲ್ಲಿ ಒಂದು ಅರಿವು ಕಾರ್ಯಕ್ರಮ, ಕಾನೂನು ಅರಿವು ಕಾರ್ಯಕ್ರಮ.
ನಾನು ಹೇಳ್ತಾ ಇದ್ದೀನಿ, ನಾನು ಹೇಳಕ್ ಬಿಡ್ತಾ ಇಲ್ಲ ನೀವು. ತಹಶೀಲ್ದಾರು, ಸೋಷಿಯಲ್ ವೆಲ್ಫೇರ್ ಆಫೀಸರು, ನಮ್ಮ ಇನ್ಸ್ಪೆಕ್ಟರ್ ಬರ್ತಾರೆ, ಫ್ರೀ ಇದ್ರೆ ನಾನು ಬರ್ತೀನಿ, ಬಂದು ಮಾಡ್ತಾರೆ. ಹಾ, ಈಗ ಮೊನ್ನೆ ಮಧುಗಿರಿಲೂ ಕೂಡ ಒಂದಾಗಿದೆ. ಸೊ ರಾಜ್ ಸಿಂಗ್ ಅವರು ಬಂದಿಲ್ಲ ಅನ್ಸುತ್ತೆ. ಶಿರಾ ಗಿಣ್ಣಪ್ಪನಟ್ಟಿ ಗ್ರಾಮದ ಭೂತೇಶ್ವರ ಮನೆ ಪಕ್ಕದಲ್ಲಿ ಎರಡು ಪುರಾತನ ದೊಡ್ಡ ಆಲದ ಮರ ಇದೆ. ಮಳೆ ಗಾಳಿಗೆ ಇದು ಬೀಳೋ ಸಾಧ್ಯತೆ ಇದಾವೆ ಅಂತ ಹೇಳಿದ್ರು. ಹಂಗಿದ್ರೆ ಕುಟುಂಬಕ್ಕೆ ತೊಂದರೆ ಆಗ್ತದೆ ಅಂತ. ಫಾರೆಸ್ಟ್ ಫಾರೆಸ್ಟ್ ನೋಡಿ. ದೊಡ್ಡಗ್ರಹಾರ ಕುಮಾರು ರಾಮಲಿಂಗಾಪುರ ಗ್ರಾಮದ ದೊಡ್ಡಗ್ರಹಾರ ಇವರು ಹಳೆ ಮೀನು ಸವರ್ಣೀಯರು ನಾಶ ಮಾಡಿರ್ತಾರೆ. ಈ ವಿಚಾರವಾಗಿ ಪೊಲೀಸ್ ಇಲಾಖೆಯವರು ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಅಂತ. ಏನಾಯ್ತು ರಾಮಲಿಂಗಪುರ?